500 ಜನ ಎದುರು 28,000 ಜನಸೇನೆ. ಇಷ್ಟೊಂದು ದೊಡ್ಡ ವ್ಯತ್ಯಾಸ ಇದ್ದರೂ ಆ ಒಂದು 500 ಸೈನ್ಯವು ಗೆಲುವು ಸಾಧಿಸುವುದು ಹೇಗೆ? ಈ ಯುದ್ಧದ ಹೆಸರು ಭೀಮಾಕೊರೇಗಾವ್. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾವು January 1 1818ರಂದು ನಡೆದ ಭೀಮಾ ಕೊರೇಗಾವ್ ಯುದ್ಧದ ಸಂಪೂರ್ಣ ಸತ್ಯವನ್ನು ತಿಳಿದುಕೊಳ್ಳೋಣ. 500 ಜನರು 28,000 ಜನರ ಸೇನೆಯನ್ನು ಎದುರಿಸಿ ಇತಿಹಾಸದಲ್ಲಿ ಒಂದು ದೊಡ್ಡ ಮಟ್ಟದ ಹೆಸರು ಮಾಡಿದೆ ಭೀಮಾ ಕೊರೇಗಾವ್. ಈ ಕದನವು ಭಾರತೀಯ ಇತಿಹಾಸದ ಪ್ರಮುಖ ಘಟನೆಗಳಲ್ಲಿ ಒಂದಾಗಿದೆ. ಇದನ್ನು ಮುಖ್ಯವಾಗಿ ದಲಿತ ಸ್ವಾಭಿಮಾನದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಈ ಯುದ್ಧದ ದಿನಾಂಕ. ಈ ಕದನವು January 1 1818ರಂದು ಮಹಾರಾಷ್ಟ್ರದ ಭೀಮಾ ನದಿ ತೀರದ ಕೋರೆಗಾಂವ್ನಲ್ಲಿ ನಡೆಯಿತು. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಸೈನ್ಯ ಮತ್ತು ಮರಾಠ ಸಾಮ್ರಾಜ್ಯದ ಪೇಶ್ವೆ ಬಾಜಿರಾವ್ ಸೈನ್ಯದ ನಡುವೆ ಈ ಯುದ್ಧ ನಡೆಯಿತು. ಮಹಾರ್ ಸೈನಿಕರ ಪಾತ್ರ. ಬ್ರಿಟಿಷ್ ಸೈನ್ಯದಲ್ಲಿ ಪ್ರಮುಖರಾಗಿ ಮಹಾರ್ ಸಮುದಾಯಕ್ಕೆ ಸೇರಿದ ಸುಮಾರು 500 ಸೈನಿಕರಿದ್ದರು. ಇವರು ಪೇಶ್ವೆಯವರ ಸರಿಸುಮಾರು 28,000 ಸೈನಿಕರ ಬೃಹತ್ ಸೈನ್ಯವನ್ನು ಎದುರಿಸಿ ಶೌರ್ಯದಿಂದ ಹೋರಾಡಿದರು. ಈ ಯುದ್ಧದಲ್ಲಿ ಬ್ರಿಟಿಷರ ಪಡೆಗಳು ಮಹಾರ್ ಸೈನಿಕರನ್ನು ಒಳಗೊಂಡಂತೆ ವಿಜಯ ಸಾಧಿಸಿತು. ಅಸ್ಪೃಶ್ಯತೆ ಮತ್ತು ಪೇಶ್ವೆ ಆಡಳಿತದ ಜಾತಿ ಪದ್ಧತಿ ವಿರುದ್ಧದ ವಿಜಯವಾಗಿ ದಲಿತ ಸಮುದಾಯವು ಇದನ್ನು ಇಂದಿಗೂ ಆಚರಿಸುತ್ತದೆ. ವಿಜಯ ಸ್ತಂಭ. ಈ ಯುದ್ಧದಲ್ಲಿ ಮಡಿದ ಸೈನಿಕರ ನೆನಪಿಗಾಗಿ ಬ್ರಿಟಿಷರು ಕೋರೆಗಾಂವ್ನಲ್ಲಿ ವಿಜಯ ಸ್ತಂಭವನ್ನು ಸ್ಥಾಪಿಸಿದರು. ಈ ಸ್ತಂಭದ ಮೇಲೆ ವೀರಮರಣ ಹೊಂದಿದ್ದ ಮಹಾರ್ ಸೈನಿಕರ ಹೆಸರುಗಳನ್ನು ಕೆತ್ತಲಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭೇಟಿ. January 1 1927ರಂದು ಡಾಕ್ಟರ್ BR Ambedkar ಅವರು ಈ ಸ್ಮಾರಕಕ್ಕೆ ಭೇಟಿ ನೀಡುವ ಮೂಲಕ ಈ ಇತಿಹಾಸವನ್ನು ಮುನ್ನೆಲೆಗೆ ತಂದರು. ಅಂದಿನಿಂದ ಪ್ರತಿ ವರ್ಷ ಜನವರಿ 1ರಂದು ಲಕ್ಷಾಂತರ ಜನರು ಇಲ್ಲಿಗೆ ಬಂದು ಗೌರವ ಸಲ್ಲಿಸುತ್ತಾರೆ. ನಿಮ್ಮ ಅಭಿಪ್ರಾಯ ಕಾಮೆಂಟ್ನಲ್ಲಿ ಹೇಳಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.